akashavani.
Manochintana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ.
ಇಂದಿನ ಕಾರ್ಯಕ್ರಮದಲ್ಲಿ ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಯ ಮನೋರೋಗ ಶಾಸ್ತ್ರ ವಿಭಾಗದ ಡಾಕ್ಟರ್ ಶಮಾ ಬಿಆರ್ ಕ್ಯಾನ್ಸರ್ ಪೇಷಂಟ್ಗಳಿಗೆ ಬರುವಂತಹ ಮಾನಸಿಕ ಅಸ್ವಸ್ಥತೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀಡ್ತಾರೆ. ಡಾಕ್ಟರ್ ಶಮಾ ಬಿಆರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ನಮಸ್ಕಾರ.
ಡಾಕ್ಟ್ರೇ, ಈ ಕ್ಯಾನ್ಸರ್ ಕಾಯಿಲೆಗೂ ಮಾನಸಿಕ ಆರೋಗ್ಯಕ್ಕೂ ಏನಾದರೂ ಸಂಬಂಧ ಇದೆಯಾ?
ಖಂಡಿತ ಇದೆ. ಕ್ಯಾನ್ಸರ್ ಕೇವಲ ದೈಹಿಕ ಕಾಯಿಲೆ ಅಲ್ಲ. ಈಗ ನಮಗೆಲ್ಲ ಗೊತ್ತಿರೋ ಥರ ಈ ದೇಹದ ಯಾವುದೋ ಒಂದು ಭಾಗದಲ್ಲಿ ಕಾಣಿಸ್ಕೊಳ್ಳೋ ಕಾಯಿಲೆ ಅನ್ನೋದು ಒಂದು. ಕೇವಲ ದೇಹಕ್ಕೆ ಮಾತ್ರ ಸೀಮಿತ ಅಲ್ಲದೆ ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಕಾಡುವ ಒಂದು ಕಾಯಿಲೆ ಇದು. ಈಗ ಯಾವ ದಿನದಲ್ಲಿ ಆ ಒಂದು ವ್ಯಕ್ತಿಗೆ ಮತ್ತು ಆ ವ್ಯಕ್ತಿಯ ಮನೆಯವರಿಗೆ ನಿಮಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗುತ್ತಲ್ಲ, ಆ ಕ್ಷಣದಿಂದಲೇ ಆ ಆ ವ್ಯಕ್ತಿಯ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಕ್ಕೆ ಪ್ರಾರಂಭ ಆಗುತ್ತೆ.
ಎಲ್ಲ ಕಡೆ ಕ್ಯಾನ್ಸರ್ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ. ನಮ್ಮಲ್ಲೂ ಕೂಡ ರೇಡಿಯೋದಲ್ಲಿ ಅನೇಕ ಕಾರ್ಯಕ್ರಮಗಳು ಹೋಗ್ತಾ ಇದೆ. ಜಾಗೃತಿಯನ್ನು ಮೂಡಿಸೋ ಪ್ರಯತ್ನ ನಾವು ಕೂಡ ಮಾಡ್ತಾ ಇದ್ದೀವಿ.
ಸೊ ಏನಾಗುತ್ತೆ, ನಾವು ವ್ಯಕ್ತಿಗೆ ನಾವು ನ ನಿಮ್ಗೆ ಈ ಥರ ಇದೆ ಅಂತ ಹೇಳಿದಾಗ ಆ ವ್ಯಕ್ತಿಗೆ ಅದು ಒಂದು ಆಘಾತಕರ ಸುದ್ದಿ. ಸೊ ಅದನ್ನು ಅವರು ಮೊದಲು ಒಂದು ಶಾರ್ಟ್ ಟರ್ಮ್ ಇದೆ ಡ್ಯಾಬ್ ಡಾ ಅಂತ, ಅಂದರೆ ಫಸ್ಟು ಡಿನೇಯಲ್ ಇರುತ್ತೆ, ಅಂದರೆ ನಕಾರಾತ್ಮಕವಾಗಿ ಅದನ್ನು ಸ್ವೀಕರಿಸೋದಿಲ್ಲ ಅವರು. ಆನಂತರವಾಗಿ ಅವರಿಗೆ ತುಂಬ ಕೋಪ ಬರುತ್ತೆ. ಆ ಒಂದು ಬಂದಿರೋದು ಯಾಕೆ ಬಂತು ಅನ್ನೋ ಒಂದು ಹೊರೆನ ಯಾರ ಮೇಲೆ ಹಾಕೋದು ಅನ್ನೋದು ಒಂಚೂರು ಚಡ್ಪಡಿಸ್ತಾರೆ. ಮೂರನೇದು ಬಂದಿರೋ ದುಃಖದಲ್ಲಿರ್ತಾರೆ. ಆ ನಂತರ ಖಿನ್ನತೆ ಇರುತ್ತೆ. ಆ ನಂತರವಾಗಿ ಕೊನೆಗೆ ಇದೆಲ್ಲ ಆದ ನಂತರವಾಗಿ ಅವರು ತಮ್ಮ ಈ ಒಂದು ನಿಜಾನ ಒಪ್ಕೊಳ್ತಾರೆ. ಆ ಒಪ್ಕೊಂಡ ನಂತರನೇ ಅವರು ಮುಂದಿನ ಟ್ರೀಟ್ಮೆಂಟ್ಗೆ ಅವರು ಸಹಕರಿಸ್ತಾರೆ ನಮಗೆ. ಸೊ ಅದನ್ನು ಮಾಡ್ತಾರೆ.
ಸೊ ಇದೆಲ್ಲ ಪ್ರೋಸೆಸ್ ಆಗೋದಿಕ್ಕೆ ಅವರನ್ನ ಮಾನಸಿಕವಾಗಿ ನೀವು ತಯಾರಿ ಮಾಡೋದೇ ಒಂದು ಚಾಲೆಂಜಿಂಗ್ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ.
ಈ ಮಾನಸಿಕ ಅಸ್ವಸ್ಥತೆ ಈ ಕ್ಯಾನ್ಸರ್ ಪೇಷಂಟ್ಗಳಲ್ಲಿ ಬರೋದಕ್ಕೆ ಕಾರಣ ಈ ಥರ ಎರಡು ಮೂರು ಸರಿ ಪರೀಕ್ಷೆಗಳಿಗೆ ಒಳಗಾಗೋದಾಗಿರಬಹುದು ಅಥವಾ ಆಘಾತ ಆಗಿರ್ಬೋದು, ಇದೆಲ್ಲ ಕಾರಣಗಳು ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಈ ಈ ಯಾವ ರೀತಿಯ ಮನೋರೋಗಗಳು ಬರುತ್ತೆ ಅನ್ನೋದನ್ನ ಹೇಳಿದ್ರಿ. ಯಾವ ಯಾವ ಹಂತಗಳಲ್ಲಿ ಇಂಥ ಮನೋರೋಗವನ್ನ ನೋಡಬಹುದು, ಅದರ ತೀವ್ರತೆ ಯಾವ ರೀತಿಯಾಗಿರುತ್ತೆ?
ನಾನು ಹೇಳಿದ್ದು ನಿಮಗೆ ಡ್ಯಾಬ್ ಡಿ ಅಂತ ಹೇಳಿದ್ರೆ ಅದು ಕೇವಲ ಆ ಒಂದು ಸ್ವಲ್ಪ ದಿನಗಳಿಗೆ ಮಾತ್ರ.
ಅಂದ್ರೆ ಶುರುನಲ್ಲಿ ಮಾತ್ರ.
ಅನ್ ಖಂಡಿತ ಒಂದು ವಾರ ಅಥವಾ ಒಂದೆರಡು ತಿಂಗಳುಗಳು ನಿಮಗೆ ಆ ಅಷ್ಟೇ ಅದು. ಅದಾದ ನಂತರವಾಗಿ ಏನಾಗುತ್ತೆ, ಆ ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ಮತ್ತು ಆ ವ್ಯಕ್ತಿ ಯಾವ ರೀತಿ ಆರ್ಥಿಕತೆ ಇದೆ ಅವ್ರ ಮನೆಯಲ್ಲಿ, ಹಣಕಾಸಿನ ತೊಂದರೆ ಇದೆಯಾ ಇಲ್ವಾ, ಮತ್ತು ಅವರಿಗೆ ಎಷ್ಟು ಬೆಂಬಲ ಇದೆ, ಮನೆಯವರ ಬೆಂಬಲ ಇದೆ. ಈಗ ಒಬ್ಬ ಒಬ್ಬಲೇ ಇರೋ ವ್ಯಕ್ತಿಗೂ ಮತ್ತು ಮನೆಯವರ ಬೆಂಬಲ ಇರೋ ವ್ಯಕ್ತಿಗೂ ತುಂಬ ವ್ಯತ್ಯಾಸ ಇದೆ ನಮಗೆ. ಸೊ ಒಬ್ಬ ಮಾನಸಿಕ ವ್ಯಕ್ತಿಗೆ ಅವರು ಮಾನಸಿಕ ಕಾಯಿಲೆಗಳಿಗೆ ತುತ್ತಾಗ್ತಾರಲ್ಲ ಅನ್ನೋದಕ್ಕಿಂತ ಮುಂಚಿತವಾಗಿಯೇ ಕೆಲವು ಫ್ಯಾಕ್ಟರ್ಸ್ಗಳಿರ್ತವೆ, ಅದು ಅದನ್ನು ನಿರ್ಧರಿಸುತ್ತೆ. ಈಗ ಅವರಿಗೆ ಇರೋ ಚಟಗಳು ಅಂದರೆ ಈಗ ಕುಡಿಯೋ ಚಟ ಇರುತ್ತೆ, ಸಿಗರೆಟ್ ಕುಡಿಯೋ ಚಟ ಇರುತ್ತೆ, ಅಥವಾ ಇನ್ನೇನೋ ಚಟಗಳಿರ್ತವೆ.
ಯಾವುದದು ಫ್ಯಾಕ್ಟರ್ಸ್ ಅಂದ್ರೆ? ಹ್ಮ್
ಈ ಕ್ಯಾನ್ಸರ್ ಅಂತಂದಾಗ ಅದೆಲ್ಲವನ್ನ ಬಿಡಬೇಕಾಗುತ್ತೆ. ಒಂದೋ ಅದನ್ನು ಬಿಡಬೇಕಾಗಿರೋ ಒಂದೊಂದು ದುಃಖ ಬೇರೆ, ಮತ್ತು ಅದು ಬಿಟ್ಟಾಗ ಅದರಿಂದ ಆಗೋ ತೊಂದರೆಗಳೊಂದು ಬೇರೆ. ಸೊ ಇದೆಲ್ಲ ಒಂದಿರುತ್ತೆ. ಅವ್ರು ಮುಂಚೆ ಅವರು ಯಾವಾಗಾದರೂ ಮಾನಸಿಕ ರೋಗ ಇತ್ತು, ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ ಅಂದರೆ ಅದು ಈಗ ಪುನಃ ಮತ್ತೆ ಕಾಣಿಸ್ಕೋಬಹುದು ಅಥವಾ ಉಲ್ಬಣ ಆಗ್ಬೋದು, ಅದು ಒಂದು. ಸೊ ಈಗ ಇಷ್ಟು ಒಂದು ಆದಾಗ ಮುಖ್ಯವಾಗಿ ನಾವು ಕಾ ನೋಡೋದೇನು ಅಂತಂದರೆ ಆತಂಕ, ಅಂದರೆ ಆಂಗ್ಸೈಟಿ. ಸೊ ಇದು ಹೆಚ್ಚಿನದಾಗಿ ಕಾಣ್ ನೋಡ್ತೇವೆ ನಾವು. ಅದು ಅಲ್ಲದೆ ಖಿನ್ನತೆ. ಖಿನ್ನತೆ ಅಂತೂ ಈಗ ಆಗಿರೋ ಒಂದು ಅಂತಾರೆ ಆಘಾತವನ್ನು ಅವರು ಅನುಭವ ಯಾವಾಗಲೂ ಮಾಡ್ತಾನೆ ಇರ್ತಾರೆ. ಅದರಿಂದ ಆಗೋ ಒಂದು ಏನಂತಾರೆ ಕಾಂಪ್ಲಿಕೇಶನ್ಸ್ ಅಂತ ನಾವೇನು ಹೇಳ್ತೇವೆ, ಆ ಥರ ಸೆಕೆಂಡರಿ ಎಫೆಕ್ಟ್ಸ್ ಅಂತ ನಾವೇನು ಹೇಳ್ತೇವೆ, ಮನೆಯವರ ಮೇಲೆ, ಕೆಲಸದ ಮೇಲೆ, ಆರೋಗ್ಯದ ಮೇಲೆ, ಅವರ ಲೈಂಗಿಕತೆ ಮೇಲೆ, ಅವರ ಸಂಸಾರದ ಮೇಲೆ, ಇದೆಲ್ಲವೂ ಕೂಡ ಕೂಡ ಅವರಿಗೆ ಮತ್ತೆ ಪುನಃ ಆ ಇರೋ ಒಂದು ಖಿನ್ನತೆನ ಇನ್ನೂ ಹೆಚ್ಚು ಮಾಡ್ತಾನೆ ಹೊರತು ಹೊರತಾಗಿ ಕಡಿಮೆ ಅಂತೂ ಮಾಡೋದಿಲ್ಲ. ಮೂರನೇದು ಅಂತ ಅಂದರೆ ಅವರಿಗೆ ಈ ಒಂದು ಪ್ರಾಸೆಸ್ಸಲ್ಲಿ ಅವರಿಗೆ ಕೆಲವು ಸಡ ಸಡನ್ನಾಗಿ ಕನ್ಫ್ಯೂಷನ್ ಆಗುತ್ತೆ. ಅಂದರೆ ಅವರಿಗೆ ನ ಅರಿವಿರೋದಿಲ್ಲ ನಾವು ಎಲ್ಲಿದ್ದೇವೆ, ಏನಿದ್ದೇವೆ ಅಂತ. ಮತ್ತು ಆ ಟೈಮಲ್ಲಿ ಅವರಿಗೆ ಹಾಸ್ಪಿಟಲಲ್ಲಿದ್ದಾಗ ಅಥವಾ ಮನೇಲಿದ್ದಾಗ ಅವರನ್ನು ಸಂಭಾಳಿಸೋದು ಬಹಳ ಕಷ್ಟ ಆಗುತ್ತೆ. ಯಾಕಂದರೆ ಅವರು ಆವಾಗ ಟ್ರೀಟ್ಮೆಂಟ್ಗೆ ಸಹಕಾರ ನೀಡೋದಿಲ್ಲ. ಆಮೇಲೆ ಇನ್ನೊಂದು ಏನು ಅಂತಂದರೆ ಈ ನೋವು, ಈ ಮುಂಚಿತವಾಗಿಯೇ ನೋವಿರುತ್ತೆ ಕ್ಯಾನ್ಸರ್ ಪೇಷಂಟ್ಗಳಲ್ಲಿ. ಅದರಲ್ಲಿ ಈ ಖಿನ್ನತೆಯಲ್ಲಿ ಏನಾಗುತ್ತೆ, ಇರೋ ಚಿಕ್ಕ ನೋವು ಕೂಡ ಹೆಚ್ಚಾಗಿ ನಮಗೆ ಅನುಭವಕ್ಕೆ ಬರುತ್ತೆ. ಸೊ ಆ ನೋವು ಕೂಡ ಜಾಸ್ತಿ ಆಗುತ್ತೆ ಅವರಿಗೆ. ಆಮೇಲೆ ಆಯಾಸ, ಖಿನ್ನತೆಯಲ್ಲಿ ಒಂದು ಲಕ್ಷಣ ಆಯಾಸ ಅನ್ನೋದು. ಆದರೆ ಈ ಅದರ ಖಿನ್ನತೆಯ ಆಯಾಸದ ಜೊತೆಗೆ ಕ್ಯಾ ಕ್ಯಾನ್ಸರ್ನ ಆಯಾಸನೂ ಸೇರಿ ಎಲ್ಲವೂ ಕೂಡ ಮೂರು ಪಟ್ಟು ನಾಲ್ಕು ಪಟ್ಟು ಹೆಚ್ಚಾಗಿ ಅವರಿಗೆ ತಾಳ್ಕೊಳ್ಳಿಕ್ಕೆ ಆಗದಷ್ಟು ಅವರಿಗೆ ಕಷ್ಟ ಆಗ್ತಾ ಇರುತ್ತೆ. ಇದಲ್ಲದೆ ಆತ್ಮಹತ್ಯೆ ಅನ್ನೋದು ಅಂದರೆ ಈಗ ಅವರು ಜೀವನದಲ್ಲಿ ಏನೇನೋ ಯೋಚನೆ ಮಾಡಿರ್ತಾರೆ, ಇದು ಮಾಡಬೇಕು ಅದು ಮಾಡಬೇಕು ಅಂತ. ಆದರೆ ತಕ್ಷಣವಾಗಿ ಇಂತಹ ಒಂದು ಸುದ್ದಿ ಎದುರುಗಡೆ ಬಂದಾಗ ಎಲ್ಲದಕ್ಕೂ ಒಂದು ಕೊನೆ ಅಂತ ಅವ್ರಿಗೆ ಅನ್ಸಕ್ಕೆ ಶುರು ಆಗುತ್ತೆ. ಸೊ ಆವಾಗ ನನಗೆ ಮುಂದೆ ಜೀವನದಲ್ಲಿ ಏನೋ ದಾರಿ ಇಲ್ಲ, ಬದುಕೋದಿಕ್ಕೆ ನನ್ನಲ್ಲಿ ಏನೋ ಅರ್ಥ ಇಲ್ಲ ಅನ್ನೋ ಒಂದು ಮಾ ಅನುಭವ ಅವರಿಗೆ ಬಂದಾಗ, ಅಥವಾ ಅವರಿಗೆ ಈ ನೋವು ತಡ್ಕೊಳ್ಳಿಕ್ಕೆ ಆದ ಆಗದೇ ಇದ್ದಾಗ, ಈ ಚಟಗಳಿಂದ ಅವರಿಗೆ ಏನು ತೊಂದರೆ ಆಗುತ್ತೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗದೇ ಇದ್ದಾಗ, ನಾವು ವಿಡ್ರಾಲ್ ಅಂತ ಏನು ಹೇಳ್ತಂದ್ರೆ ಕುಡಿತಾ ಬಿಟ್ಟಾಗ, ಸಿಗರೆಟ್ ಬಿಟ್ಟಾಗ ಅವ್ರಿಗೆ ಆಗೋ ತೊಂದರೆಗಳಿಂದ ಅವರಿಗೆ ಸಂಭಾಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಅಂಥ ಸಂದರ್ಭಗಳಲ್ಲಿ ಅವ್ರ ಆತ್ಮಹತ್ಯೆಗೆ ಪ್ರಯತ್ನ ಪಡ್ತಾರೆ. ಮತ್ತು ಇದಲ್ದೇ ಈ ಕ್ಯಾನ್ಸರ್ ಸರ್ವೈವರ್ಸ್ ಅಂತ ಅಂದ್ರೆ ಎಲ್ಲ ಶಸ್ತ್ರಚಿಕಿತ್ಸೆ ಆಗಿರುತ್ತೆ, ಕೀಮೋಥೆರಪಿ ಆಗಿರುತ್ತೆ, ರೇಡಿಯೋಥೆರಪಿ ಆಗಿರುತ್ತೆ, ಆನಂತರ ಅವರು ಕ್ಯೂರ್ಡ್ ಅಂತ ನಾವು ಹೇಳ್ತೇವೆ. ಆದರೂ ಅವರು ಮುಂದಿನ ಜೀವನ ಏನು ನಡೆಸ್ತಾರಲ್ಲ, ಅದರಲ್ಲಿ ಒಂಥರದ ಆತಂಕವನ್ನು ಅವ್ರು ಯಾವಾಗಲೂ ಮನೆ ಮಾಡಿಟ್ ಮಾಡಿರುತ್ತೆ. ಯಾಕಂದರೆ ಹೌದು, ಯಾಕಂದರೆ ಮತ್ತೆ ಇದು ಬಂದರೆ ಮತ್ತೆ ನಾನು ಅದನ್ನು ಮತ್ತೆ ಸೇಮ್ ಪ್ರಾಸೆಸ್ಸಿಗೆ ನಾನು ಹೋಗಬೇಕಲ್ಲ, ಮತ್ತೆ ಅದೇ ನೋವಿನ ಅನುಭವಗಳನ್ನ ನಾನು ಮಾಡ್ಕೋಬೇಕಲ್ಲ ಅನ್ನೋ ಒಂದು ಭಯ ಯಾವಾಗಲೂ ಮನೆ ಮಾಡಿರುತ್ತೆ.
ಅಂದ್ರೆ ಕ್ಯಾರಿ ಮಾಡ್ತಾನೇ ಇರ್ತಾರೆ.
ಆಮೇಲೆ ಈ ಈ ಒಂದು ಕಾಯಿಲೆಗಳು ಮೂರು ಹಂತದಲ್ಲಿ ನಾವು ನೋಡ್ತೇವೆ: ಮಕ್ಕಳಲ್ಲಿ, ವಯಸ್ಕರಲ್ಲಿ ಮತ್ತು ತುಂಬ ವಯಸ್ಸಾದವರಲ್ಲಿ.
ಅಂದ್ರೆ ಇದು ಬೇರೆ ಬೇರೆ ವಯಸ್ಸಿನವರಿಗೆ ಬೇರೆ ಬೇರೆ ತೀವ್ರತೆಯಲ್ಲಿ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು. ಈಗ ಮಕ್ಕಳಿಗೆ ಅವರ ಬೆಳವಣಿಗೆ ಕುಂಠಿತ ಆಗುತ್ತೆ. ಪ್ರತಿ ಸಲ ಕೇವಲ ಮನೆಯಿಂದ ಆಸ್ಪತ್ರೆ, ಆಸ್ಪತ್ರೆಯಿಂದ ಮನೆ, ಈ ತರನೇ ಆದಾಗ ಅವರು ಕೂಡ ಹೆಚ್ಚಾಗಿ ಮಾನಸಿಕವಾಗಿ ಜರ್ಜರಿತರಾಗ್ತಾರೆ.
ಹ್ಮ್.
ಸೊ ಆವಾಗ ಆ ಮಕ್ಕಳಲ್ಲೂ ಕೂಡ ಈ ಮಾನಸಿಕ ಕಾಯಿಲೆಗಳು ಹೆಚ್ಚಾಗಿ ನಾವು ನೋಡ್ಬೋದು. ಹೆಚ್ಚಾಗಿ ಅಂತಂದ್ರೆ ಡಿಪ್ರೆಷನ್ನು, ಅಂದ್ರೆ ಖಿನ್ನತೆ, ಮತ್ತೆ ಅವ್ರಿಗೂ ಜೀ ಹೌದು ಹೌದು.
ಯಾವುದ್ರಲ್ಲೂ ಆಸಕ್ತಿ ತೋರಿಸದೇ ಇರೋವಂಥದ್ದು.
ಊಟ, ಈಗ ಅವರಿಗೆ ಒಳ್ಳೆ ಆಹಾರ ಬೇಕಾಗಿರುತ್ತೆ. ಈ ಖಿನ್ನತೆಯಿಂದ ಅವರಿಗೆ ಹೊಟ್ಟೆ ಹಸಿವಾಗೋದಿಲ್ಲ ಅಥವಾ ಊಟ ತಗೊಳ್ಳೋದ್ರಲ್ಲಿ ಅವರಿಗೆ ಮನಸ್ಸಿರೋದಿಲ್ಲ. ಸೊ ಅಲ್ಲಿ ನಮಗೆ ಮತ್ತೆ ಎಫೆಕ್ಟ್ ಆಗುತ್ತೆ.
ಹ್ಮ್.
ಇದು ಒಂದು ಚಿಕ್ಕ ಮಕ್ಕಳಲ್ಲಾಯಿತು. ವಯಸ್ಸಾದವರಲ್ಲಿ ಬಂದಾಗ, ಸಿಕ್ಸ್ಟಿ ಪ್ಲಸ್ ಅವರಿದ್ದ ಬಂದಾಗ ಅವರಲ್ಲಿ ಏನೋ ಒಂದು ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದೀವಿ, ಈಗಾದ್ರೂ ಸ್ವಲ್ಪ ನಾವು ಆರಾಮಾಗಿರಬಹುದು ಅನ್ನೋ ಒಂದು ಮನಸ್ಸಿರುತ್ತೆ. ತಕ್ಷಣಕ್ಕೆ ಈ ಕಾಯಿಲೆ ಬಂದಾಗ ಅವ್ರು ಏನೋ ಒಂದು ತುಂಬಾ ಪ್ಲಾನ್ಗಳು ಮಾಡ್ಕೊಂಡಿರ್ತಾರೆ, ಅದೆಲ್ಲವೂ ಕೂಡ ಮುರಿದು ಹೋಗುತ್ತೆ ಅವರಿಗೆ. ಅವರಿಗೆ ವಯಸ್ಸಾದಾಗ ನಾವು ನೋಡ್ತೇವೆ.
ಬರುವಂಥ ಕಾಯಿಲೆಗಳು ಜೊತೆಗೆ ಇದುವೇ.
ಎಕ್ಸಾಕ್ಟ್ಲಿ. ಈಗ ಅವರಿಗೆ ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ, ಅಥವಾ ಮರುವಿನ ಕಾಯಿಲೆ ಇರುತ್ತೆ. ಅದೆಲ್ಲವೂ ಕೂಡ ಪುನಃ ಇನ್ನೂ ಉಲ್ಬಣ ಆಗ್ತಾ ಹೋಗುತ್ತೆ ಹೊರತಾಗಿ ಯಾವುದಂತೂ ಕಡಿಮೆ ಆಗೋದಿಲ್ಲ. ಸೊ ವಯಸ್ಕರಲ್ಲಿ ಅವ್ರದ್ದು ಏನೋ ಒಂದು ಜವಾಬ್ದಾರಿಗಳಿರ್ತವೆ, ಅವರ ಒಂದು ಆಸೆ ಆಕಾಂಕ್ಷೆಗಳಿರ್ತವೆ, ಅದೆಲ್ಲವೂ ಕೂಡ ಆ ಕನಸುಗಳೆಲ್ಲ ಮುರಿದು ಬೀಳುತ್ತೆ.
ಹ್ಮ್. ಹಾಗಾದ್ರೆ ಡಾಕ್ಟರ್, ನೀವು ಹೇಳೋ ಪ್ರಕಾರ ನೋಡಿದ್ರೆ ನಾರ್ಮಲ್ ಆಗಿ ಖಿನ್ನತೆಗೆ ಒಳಗಾಗುವಂಥ, ಮಾನಸಿಕ ಆರೋಗ್ಯ ಹದಗೆಡುವಂಥ ಸಾಮಾನ್ಯ ಜನರಿಗಿಂತ ಕ್ಯಾನ್ಸರ್ ಪೇಷಂಟ್ಗೆ ಈ ಮಾನಸಿಕ ಆರೋಗ್ಯ ಹದಗೆಟ್ರೆ ಹೆಚ್ಚಿನ ಅಪಾಯ ಇದೆ ಅಂತ ಅನಿಸ್ತಾ ಇದೆ. ಹಾಗಾದ್ರೆ ಇಂಥ ಪೇಷಂಟ್ಗಳಿಗೆ ಯಾವ ರೀತಿ ಚಿಕಿತ್ಸೆ ಇದೆ, ಎಲ್ಲಿ ಚಿಕಿತ್ಸೆ ಪಡ್ಕೋಬೇಕು ಅವರು?
ಈಗ ಮೊದಲನ ಅವರಿಗೆ ನಾವು ಈ ಒಂದು ಸುದ್ದಿಯನ್ನು ಬಿತ್ತರಿಸೋ ಒಂದು ಸಮಯದಿಂದನೇ ಕೂಡ ನಾವು ಅವರಿಗೆ ಒಬ್ಬ ಮನಃಶಾಸ್ತ್ರಜ್ಞರ ನಾವು ಸಹಾಯ ತಗೊಳ್ತೇವೆ. ಅವರ ಜೊತೆಗೆ ಅವರಿಗೆ ನಾವು ಏನು ಕೌನ್ಸ್ಲಿಂಗ್ ಅಂತ ಮಾಡ್ತೇವೆ, ಅಂದರೆ ಅವರಿಗೆ ರೆಡಿ ಮಾಡ್ತೇವೆ ನಾವು ಈ ಸುದ್ದಿನ ನಾವು ಅವ್ರಿಗೆ ಹೇಗೆ ತಗೋಬೇಕು, ಆ ನಿಜವನ್ನು ಅವರು ಮನವರಿಸ್ಕೋಬೇಕು ಅನ್ನೋದನ್ನು. ಸೊ ಅದೊಂದು ಪ್ರಾಸೆಸ್ಸು. ಸೊ ಹೆಚ್ಚಾಗಿ ನಾವು ಈಗ ಈ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತಗೊಳ್ಳೋ ಆಸ್ಪತ್ರೆಗಳಲ್ಲಿ ಮನಃಶಾಸ್ತ್ರಜ್ಞರು ಇರ್ತಾರೆ. ಆದರೆ ಕೌನ್ಸ್ಲಿಂಗ್ ಅಲ್ಲದೇನೂ ಕೂಡ ಅವ್ರು ಸುಧಾರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಇದು ಹೆಚ್ಚಾಗಿ ಪರಿಣಾಮ ಬೀರ್ತಾ ಇದೆ.
ಅಂದರೆ ಬಹುಶಃ ಎರಡನೇ ಹಂತ, ಮೂರನೇ ಹಂತದ ಕ್ಯಾನ್ಸರ್ ಪೇಷಂಟ್ಗಳಲ್ಲಿ ಹೆಚ್ಚು ಕಷ್ಟ ಆಗುತ್ತೆ ಅಂತ ಅನ್ಸುತ್ತೆ.
ಹೌದು, ಕರೆಕ್ಟ್. ಯಾಕೆ ಅಂತಂದರೆ ನೀವು ನಿಮಗೆ ಎಲ್ಲಿ ಹರಡಿ ಎಷ್ಟು ಹರಡಿರುತ್ತೆ, ಎಷ್ಟು ಡ್ಯಾಮೇಜ್ ಆಗಿದೆ, ಎರಡನೇದು ಯಾವ ಸ್ಟೇಜಲ್ಲಿದ್ದಾರೆ ಅನ್ನೋದ್ರ ಮೇಲೆ ಅವರಿಗೆ ಎಷ್ಟು ತೀವ್ರವಾಗಿ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ.
ಹ್ಮ್.
ಕೀಮೋ, ರೇಡಿಯೋ, ಕೆಲವು ಸಲ ಬರೀ ಕೀಮೋ ಸಾಕಾಗಿರುತ್ತೆ, ಕೆಲವು ಸಲ ಬರೀ ರೇಡಿಯೋ ಸಾಕಾಗಿರುತ್ತೆ, ಕೆಲವು ಸಲ ಕೇವಲ ಶಸ್ತ್ರಚಿಕಿತ್ಸೆ ಸಾಕಾಗಿರುತ್ತೆ, ಕೆಲವು ಸಲ ಮೂರೂ ಬೇಕಾಗಿರುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಮಾನಸಿಕವಾಗಿ ಅವರು ಅನುಭವಿಸ್ತಿರೋ ಕಾಯಿಲೆಗಳ ಜೊತೆಗೆ ಈ ಒಂದು ಕೀಮೊಥೆರಪಿ ಅಂದರೆ ಔಷಧಿಗಳು ನಾವೇನು ಕೊಡ್ತೇವೆ ಆ ಔಷಧಿಗಳಿಂದನೂ ಕೂಡ ಇದು ಇನ್ನೂ ಉಲ್ಬಣ ಆಗೋಗುತ್ತೆ. brain, ಮೆದುಳಿನ ಕ್ಯಾನ್ಸರ್ ಇದ್ದಾಗ ಅಥವಾ ಕೆಲವು ಈ ಗ್ರಂಥಿಗಳ ಕ್ಯಾನ್ಸರ್ ಇದ್ದಾಗ ಬೇರೆ ಥರದ ರಾಸಾಯನಿಕಗಳ ಉತ್ಪತ್ತಿ ಹೆಚ್ಚಾಗ್ಬಿಡುತ್ತೆ. ಮಾನಸಿಕ ಆರೋಗ್ಯದ ಮೇಲೆ ಎಫೆಕ್ಟ್ ಮಾಡೋ ಈ ರಾಸಾಯನಿಕಗಳು ಹೆಚ್ಚಾದಾಗ್ಲೂ ಕೂಡ ಅವರಿಗೆ ಇರೋ ಒಂದು ಮಾನಸಿಕ ಕಾಯಿಲೆಗಳು ಇನ್ನೂ ಉಲ್ಬಣಗೊಳ್ತಾನೆ ಹೋಗುತ್ತೆ. ನೀ ಅದೇ ಸ್ಟೇಜ್ ಮೇಲೆ ಮತ್ತೆ ಕಾಯಿಲೆ ಎಲ್ಲಿದೆ, ಅವರಿಗೆ ಯಾವ ಥರದ ಟ್ರೀಟ್ಮೆಂಟ್ ಕೊಡ್ತಾ ಇದೆ, ಇದೆಲ್ಲನೂ ಕೂಡ ಅವರ ಆಲ್ರೆಡಿ ಮಾನಸಿಕ ಏನು ಆರೋಗ್ಯ ಹದಗೆಟ್ಟಿರುತ್ತೆ ಅದನ್ನ ಇನ್ನೂ ಉಲ್ಬಣನೆ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಪ್ರತಿ ಸಂದರ್ಭದಲ್ಲೂ ಈ ಟ್ರೀಟ್ಮೆಂಟ್ ಎಲ್ಲೆಲ್ಲಿ ಮಾಡ್ತೇವೆ ಅಲ್ಲಿ ಇಂಥ ಮನೋಶಾ ಮನೋಶಾಸ್ತ್ರಜ್ಞರಾಗ್ಲಿ ಅಥವಾ ಆ ಒಂದು ವೈದ್ಯರುಗಳಿಗೆ ಪರಿಚಯ ಇರುವಂತ ಮನೋರೋಗ ಶಾಸ್ತ್ರಜ್ಞರ ಹತ್ರನೂ ಕೂಡ ಅವ್ರು ಕಳ್ಸ್ಕೊಡ್ತಾರೆ.
ಅಂದ್ರೆ ಡಿಟೆಕ್ಟ್ ಆದ ತಕ್ಷಣದಿಂದನೇ ಶುರು ಆಗತ್ತಾ ಅಥವಾ ಎಲ್ಲ ಕ್ಯಾನ್ಸರ್ ಪೇಷಂಟ್ಗಳಿಗೂ ಅಗತ್ಯನ ಈ ಮನೋವೈದ್ಯರು?
ಹೌದು ಹೌದು. ನಾವು ಫ ಮೊದಲನೇದಾಗಿ ಮನೋಶಾಸ್ತ್ರಜ್ಞರ ಹತ್ರ ಅಂದರೆ ಸೈಕಾಲಜಿಸ್ಟ್ಗಳ ಹತ್ರ ಅವ್ರ ಹತ್ರ ಮಾತಾಡಿಸ್ತೇವೆ. ಅವರು ಅಲ್ಲಿಂದಾನೇ ಅವರು ಸ್ವಲ್ಪ ಸುಧಾರಿಸ್ಕೊಳ್ತಾರೆ ಅಂದಾಗ ಅಲ್ಲಿ ತನಕನೇ ಅವ್ರಿಗೆ ಸೀಮಿತ ಆಗಿರುತ್ತೆ. ಯಾ ಯಾವಾಗ ಅವರ ಟ್ರೀಟ್ಮೆಂಟ್ ಮಾಡ್ತಿರೋ ವೈದ್ಯರುಗಳಿಗೆ ಅನಿಸುತ್ತೆ ದಟ್ ಇವರಿಗೆ ಸೈಕ್ಯಾಟ್ರಿಸ್ಟ್ನ ಒಂದು ಕನ್ಸಲ್ಟೇಷನ್ ಅಗತ್ಯತೆ ಇದ್ದಾಗ ಕೆಲವು ಕಡೆ ಹಾಸ್ಪಿಟ್ಲ್ಗಳಲ್ಲಿ ಲಿಂಕ್ಡ್ ಇರ್ತಾರೆ, ಬೇಕಾದ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಕಳಿಸ್ಕೊಡೋ ಒಂದು ಒಂದು ಪ್ರಮೇಯ ಇರುತ್ತೆ, ಅಥವಾ ಅಲ್ಲಿ ಹೊರಗಡೆ ಅವರೆಲ್ಲಿಗಾದ್ರೂ ರೆಫರ್ ಮಾಡೋ ಒಂದು ಕೂಡ ಒಂದು ಅವಕಾಶ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಎಲ್ಲರಿಗೂ ಅವಶ್ಯಕತೆ ಅದು ಇದ್ದೇ ಇದೆ.
ಎಲ್ಲಿ ಚಿಕಿತ್ಸೆ ಸಿಗತ್ತೆ? ಆಸ್ಪತ್ರೆಲೇ ಸಿಗತ್ತೆ, ಮತ್ತೆ ಇಲ್ಲ ಅಂತಂದ್ರೆ ಹೊರಗಡೆನೂ ಅವರು ರೆಫರ್ ಮಾಡ್ತಾರೆ ಅಂತ ಹೇಳಿದ್ರಿ. ಏನು ಚಿಕಿತ್ಸೆ ನೀಡಲಾಗತ್ತೆ ಇಂಥವರಿಗೆ?
ಈಗ ನಾವು ಮಾಮೂಲಾಗಿ ಜನಸಾಮಾನ್ಯರಿಗೆ ನಾವು ಯಾವ ರೀತಿ ಔಷಧಿಗಳನ್ನ ಕೊಡ್ತೇವೆ ಅದೇ ರೀತಿ ಔಷಧಿಗಳನ್ನ ಕೊಡಬೇಕಾಗ್ತಾ ಇದೆ. ಆದರೆ ಅದ್ರ ಜೊತೆಗೆ ಏನಾಗುತ್ತಂದ್ರೆ ಈ ಕ್ಯಾನ್ಸರ್ ಪೇಷಂಟ್ಗಳಲ್ಲಿ ಜೀವನದಲ್ಲಿ ಅವರು ಅರ್ಥ ಕಳ್ಕೊಂಡಿರ್ತಾರೆ, ಮತ್ತು ಅವರ ಅನುಭವಗಳನ್ನು, ಅವರ ಒಂದು ಏನು ಅವರಿಗೆ ಫೀಲಿಂಗ್ ಆಗ್ತಿರುತ್ತೆ ಅದು ಆ ಭಾವನೆಗಳನ್ನು ಹಂಚ್ಕೊಳ್ಳಿಕ್ಕಾಗೋದಿಲ್ಲ. ಈಗ ಮನೆಯವ್ರ ಹತ್ರ ಹಂಚ್ಕೊಂಡ್ರೆ ಅವ್ರಿಗಿರೋ ತೊಂದರೆ ಇನ್ನೂ ಜಾಸ್ತಿ ಮಾಡ್ತೇವೆ ಅಂತ ಅನಿಸುತ್ತೆ.
ಹ್ಮ್
ಟ್ರೀಟಿಂಗ್ ಟೀಮ್ ಏನಿರ್ತಾರೆ, ನರ್ಸ್ಗಳು, ಡಾಕ್ಟರ್ಗಳು, ಅವ್ರಿಗೆ ಆ ಒಂದು ಆತ್ಮೀಯತೆ ಇರೋದಿಲ್ಲ. ಸೊ ಅವ್ರ ಹತ್ರ ನಾ ಹೇಳ್ಕೊಳ್ಳೋದಿಲ್ಲ. ಸೊ ಈ ಹೇಳ್ಕೊಳ್ಳದೇ ಇದ್ದಾಗಲೂ ಕೂಡ ತುಂಬ ಭಾವುಕರಾಗ್ಬಿಡ್ತಾರೆ. ಈ ಥರ ವಿಷಯದಲ್ಲಿ ಏನಾಗುತ್ತೆ, ಅವರಿಗೆ ಕೆಲವು ಸೈಕೋಥೆರಪಿಗಳನ್ನ ನಾವು ಕೊಡಬೇಕಾಗುತ್ತೆ.
ಹ್ಮ್
ಸೊ ಈ ಸೈಕೋಥೆರಪಿಗಳನ್ನು ಕೂಡ ಅವರು ಗ್ರೂಪಲ್ಲಿ ಮಾಡ್ತಾರೆ ಹಾಸ್ಪಿಟ್ಲ್ಗಳಲ್ಲಿ ಈ ಮನೋಶಾಸ್ತ್ರಜ್ಞರ ಸಹಾಯದಿಂದ.
ಹ್ಮ್
ಏನಾಗುತ್ತೆ, ವಾರದಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆ ಪೇಷಂಟ್ಗಳನ್ನು ಕೂಡಿಸ್ಕೊಂಡು ಅವ್ರು ಎಲ್ಲರ ಎಲ್ಲರೂ ಏನೋ ಅವರವರ ಅನುಭವಗಳನ್ನು ಹಂಚ್ಕೋಬೇಕು ಅವರು. ಆವಾಗ ಏನಾಗುತ್ತೆ, ಈ ಒಂದು ತೊಂದರೆಯಲ್ಲಿ ನಾನು ಒಬ್ಬನೇ ಸಾಕ್ತಾ ಇಲ್ಲ, ನನ್ನ ಜೊತೆ ಇನ್ನೊಬ್ಬರು ಇದ್ದಾರೆ, ಅವ್ರು ಆಮೇಲೆ ನಾನು ತೊಂದರೆ ಅನುಭವಿಸ್ತಾ ಇದ್ದೀನಿ, ನಾನು ಅದರಿಂದ ಹೇಗೆ ಹೊರಗಡೆ ಬಂದೆ, ಸೊ ನಾನು ಅದನ್ನು ಬೇರೆಯವ್ರ ಜೊತೆ ಹಂಚ್ಕೊಂಡಾಗ ಅದು ಇನ್ನೊಬ್ರಿಗೂ ಬಹುಶಃ ಉಪಯುಕ್ತವಾಗ್ಬೋದು, ಅವ್ರು ಅದನ್ನು ತಗೊಂಡು ಅವರು ಅಳವಡಿಸ್ಕೊಂಡು. So it's a mutual help in group ಥೆರಪಿಯಲ್ಲಿ.
ಹ್ಮ್ ಈ ಗ್ರೂಪಲ್ಲಿ ಡಾಕ್ಟ್ರೆ ಕ್ಯಾನ್ಸರ್ ಬಂದಿರೋ ಪೇಷಂಟ್ಗಳು ಮಾತ್ರ ಇರ್ತಾರ ಅಥವಾ ಗುಣವಾದವರು ಕೂಡ ಬಂದು ಇಲ್ಲಿ ಇವರುಗಳಿಗೆ?
ಇಲ್ಲ ಇಲ್ಲ, ಹಾಸ್ಪಿಟಲಲ್ಲಿ ಕೇವಲ ಈ ಚಿಕಿತ್ಸೆಗೆ ಒಳಗಾಗ್ತಿರ್ತಾರಲ್ವ, ಅವ್ರು ಮಾತ್ರ ಇರ್ತಾರೆ.
ಹಾಂ ಹ್ಞೂ ಡಾಕ್ಟ್ರೆ, ಇದು ಚಿಕಿತ್ಸೆಯಲ್ಲಿ ಥೆರಪಿ ಅಂತ ಹೇಳಿದರೆ ಈಗ group therapy, one to one therapy ಅಂತಾಯಿತು. ಇದು ಬಿಟ್ಟು ಮೆಡಿಸಿನ್ಸ್ ಆಗಲಿ ಅಥವಾ ಬೇರೆ ಏನಾದರೂ ಚಿಕಿತ್ಸೆ ಇದೆಯಾ ಅವರಿಗೆ ಕೊಡ್ತೀರಾ ಹೇಗೆ?
ಹೌದು, ಅದೇ ನಮ್ಮ ಮಾಮ್ ನಾವು ಜನಸಾಮಾನ್ಯರಿಗೆ ಯಾವ ರೀತಿ ಕೊಡ್ತೇವೆ ಅದನ್ನೇ ಕೊಡ್ತೇವೆ. ಆದರೆ ಇವರಲ್ಲಿ ಏನು ನಾವು ಹೆಚ್ಚಿನದಾಗಿ ನಾವು ತುಂಬ ಜಾಗರೂಕರಾಗಿರ್ಬೇಕಂದ್ರೆ ಅವರು ಏನೇನು ಔಷಧಿಗಳನ್ನ ಈಗ ಸದ್ಯಕ್ಕೆ ತಗೊಳ್ತಿದ್ದಾರೆ ಮತ್ತು ನಾವು ಕೊಡೋ ಔಷಧಿ ಅದು ಮತ್ತು ರಿಯಾಕ್ಟ್ ಆಗದ ಹಾಗೆ ಅವರಿಗೆ ಸೂಕ್ತವಾಗಿರೋ ಔಷಧಿನ ನಾವು ಒಂಚೂರು ಕೂಲಂಕುಷವಾಗಿ ನೋಡಿ ಕೊಡಬೇಕಾಗತ್ತೆ. ಆದರೆ ಅದೇ ಔಷಧಿಗಳಿದೆ.
ಮಾನಸಿಕ ಆರೋಗ್ಯವನ್ನು ಇವ್ರುಗಳು ಕಾಪಾಡ್ಕೊಳ್ಳೋದು ಹೇಗೆ ಹಾಗಾದರೆ?
ಈ ಮನೋಶಾಸ್ತ್ರಜ್ಞರತ್ತ ಅವರು ನಿಜವಾಗಿ ಅವರು ನಾವು ಏನು ನಾವು ಹೇಗಿದ್ದೀವಿ, ನನಗಾಗ್ತಿರೋ ತೊಂದರೆಗಳೇನು ಅನ್ನೋದನ್ನು ಅವರು ಮನಬಿಚ್ಚಿ ಮಾತಾಡಬೇಕು.
ಡಾಕ್ಟ್ರೆ, ಎಂ ಹೆಚ್ ಸಿ ಎ ಅಂದರೆ mental health ಕೇರ್ ಆ್ಯಕ್ಟ್ ಎರಡು ಸಾವಿರದ ಹದಿನೇಳರ ಪ್ರಕಾರ ಇದರಲ್ಲಿರುವಂಥ ಅಂಶಗಳು ಇಂಥ ಪೇಷಂಟ್ಗಳಿಗೂ ಅನ್ವಯ ಆಗುತ್ತಾ? ಇದ್ರ ಬಗ್ಗೆ ಉಲ್ಲೇಖ ಇದೆಯಾ ಅಲ್ಲಿ? ಏನು
ಅಲ್ಲಿ ಸೆಕ್ಷನ್ ಏಯ್ಟೀನಲ್ಲಿ ಏನು ಹೇಳ್ತಾರೆ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಗೆ ತನಗೆ ಬೇಕಾದ ಮಾನಸಿಕ ಆರೋಗ್ಯದ ಆರೈಕೆಯನ್ನು ಪಡೆಯುವ ಹಕ್ಕಿದೆ ಅಂತ.
ಎಲ್ಲರಿಗೂ?
ಹೌದು. ಸೊ ಆ ಒಂದು ಸಂದರ್ಭದಲ್ಲಿ ಇವರು ಕ್ಯಾನ್ಸರ್ ಪೇಷಂಟು ಇವರಿಗೆ ಯಾಕೆ ಬೇಕು ಅನ್ನೋ ಒಂದು ಪ್ರಶ್ನೆನ ಯಾರೂ ಕೇಳಲಿಕ್ಕಾಗೋದಿಲ್ಲ, ಅವರ ಹಕ್ಕದು.
ಓಕೆ ಡಾಕ್ಟ್ರೆ, ಕಾರ್ಯಕ್ರಮ ಮುಗಿಸುವಂಥ ಸಮಯ ಬಂತು. ಕೊನೆಯದಾಗಿ ನಿಮ್ಮ ಸಂದೇಶ ಅಥವಾ ಕಿವಿ ಮಾತು ನಮ್ಮ ಶ್ರೋತೃಗಳಿಗೆ.
ನಿಮ್ಮ ಮನೋಶಾಸ್ತ್ರಜ್ಞರು ಅಥವಾ ನಿಮ್ಮ ವೈದ್ಯರುಗಳು ನಿಮಗೆ ಯಾವ ರೀತಿಯಾದ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ನಿಮಗೆ ಏನು ಬೇಕು, ನಿಮ್ಮ ಏನು ಬೇಡಗಳಿದೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ನೀವು ಅದನ್ನು ಯಾವುದ ಮರೆ ಮುಚ್ಚುಮರೆ ಇಲ್ಲದೆ ನೀವು ಹೇಳ್ಕೋಬೇಕಾಗತ್ತೆ. ಮತ್ತು ಕ್ಯಾನ್ಸರ್ ಅನ್ನೋದು ಇತ್ತೀಚೆಗೆ ಮುಂಚಿನ ದಿನಗಳ ಥರ ಇಲ್ಲ. ಈಗ ಇದಕ್ಕೊಂದು ಟ್ರೀಟ್ಮೆಂಟ್ ಇದೆ, ಬರೋ ತೊಂದರೆಗಳಿಗೆ ಸರಿಯಾದ ಚಿಕಿತ್ಸೆ ಕೊಡೋ ಎಲ್ಲ ಒಂದು ಸೌಲಭ್ಯಗಳು ಸರ್ಕಾರದ ಸಂಸ್ಥೆ ಸಂಸ್ಥೆಗಳಲ್ಲೂ ಇದೆ ಮತ್ತು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲೂ ಇದೆ.
ಸೌಲಭ್ಯಗಳು ಇದೆ.
ಅದನ್ನು ನೀವು ಪಡ್ಕೋಬಹುದು.
ಇಷ್ಟೊತ್ತು ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
Manochintana ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯ ಮನೋರೋಗ ಶಾಸ್ತ್ರ ವಿಭಾಗದ ಡಾಕ್ಟರ್ ಶಮಾ ಬಿಆರ್. ಇವರೊಂದಿಗೆ ನಿರ್ಮಲಾ ಎಸ್.
ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.